ರಿಯಾಲಿಟಿ ಶೋಸ್ ಮೊದಲೆಲ್ಲ ಆದರೆ ಒಂದು ಅವಕಾಶಕ್ಕಾಗಿ ಬಹಳಷ್ಟು ಓಡಾಡಬೇಕಾಗಿತ್ತು. ಬೆಂಗಳೂರಿನಂತಹ ಮಹಾನಗರಿಗೆ ಸಾವಿರಾರು ಜನ ಸಂಗೀತಗಾರರಾಗಬೇಕು, ಹಾಡುಗಾರರಾಗಬೇಕು, ನಟರಾಗಬೇಕು, ನಟಿಯರಾಗಬೇಕು ಅಂತ ಬರ್ತಿರ್ತಾರೆ. ಬಟ್ ರಿಯಾಲಿಟಿ ಶೋ ಒಂದು ರೀತಿ ವರಾನೂ ಹೌದು, ಹಾಗೆ ಒಂದು ದೊಡ್ಡ ಆಪರ್ಚುನಿಟಿನೂ ಹೌದು. ಆ್ಯಂಡ್ ಅಫ್ಕೋರ್ಸ್ ಶ್ರೇಯಾ ಘೋಷಾಲ್ ಶಾಪನೂ ಹೌದಾ?
ಶಾಪನೂ ಹೌದು.
ಯಾಕೆ
ಹೇಳ್ತಾ ಹೋಗ್ತೀನಿ.
<laughs> ಹೇಳಿ.
ಈಗಿನ ಒಂದು ಕಾಲಘಟ್ಟವನ್ನು ನಾವು ನೋಡ್ತಾ ಹೋದರೆ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅನ್ನೋದು ಅದು I think ಆ ಒಂದು ಗಾದೆನೇ ಬಹುಶಃ ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. Because ಮುಂಚೆ ಎಲ್ಲೋ ಒಂದು ಅಥವಾ ಎರಡು reality shows, talent hunt shows ಇತ್ತು. ಈಗ ಎಲ್ಲ ಚಾನಲಲ್ಲೂ ಯಾವುದೋ ಒಂದು ರೀತಿಯ ಟ್ಯಾಲೆಂಟ್ ಹಂಟ್ ಶೋಗಳಿದೆ. ಆ್ಯಂಡ್ ಆ ಟ್ಯಾಲೆಂಟ್ ಹಂಟ್ ಶೋ ಅಲ್ಲಿ ಟ್ಯಾಲೆಂಟ್ಗಿಂತ ಜಾಸ್ತಿ ನಿಮ್ಮ ಬ್ಯಾಕ್ಗ್ರೌಂಡ್, ಅಂದರೆ ಈಗೀಗ ಏನಾಗ್ತಿದೆ ಅಂದರೆ, ನಿಮಗೇನೋ ಕಷ್ಟವೋ, ದೈಹಿಕವಾದ ಏನೋ ಒಂದು ಕಷ್ಟವೋ ಅಥವಾ ಎಕನಾಮಿಕಲಿ ಕಷ್ಟವೋ, ಏನೋ ಒಂದು ರೀತಿಯಲ್ಲಿ ನಿಮ್ಮ ಕಷ್ಟ ಇದ್ದಾಗ ಆ ಕಷ್ಟನ ಜಾಸ್ತಿ ಫೋಕಸ್ ಮಾಡ್ತಾರೆ.
ಹ್ಞೂ. ಓ,
ಇವರು ಇಂಥ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ಇವ್ರಿಗೆ ಈ ರೀತಿಯ ಕಷ್ಟ ಇದೆ ಅಂದರೆ ಅದು ಒಂದು ಏನಾಗ್ತಾ ಇದೆ ಅಂದರೆ ವಿಕ್ಟಿಮ್ ಪ್ಲೇ ಆಗೋ ರೀತಿಯಲ್ಲಿ ಆ ಥರ ಸ್ಟಾರ್ಟ್ ಆಗತ್ತದು.
ವಿಕ್ಟಿಮ್ ಕಾರ್ಡ್ ಪ್ಲೇ ಆಗತ್ತೆ. ಹ್ಞೂ ಹ್ಞೂ ಹ್ಞೂ
ಅಫ್ಕೋರ್ಸ್ ಅವರು ಅದ್ಭುತವಾಗಿ ಹಾಡ್ತಿರ್ತಾರೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ಈಗ ವೋಟಿಂಗ್ ಅಂತ ಬಂದ ಮೇಲೆ ಅಯ್ಯೋ ಪಾಪ ಇವ್ರಿಗೆ ಕಷ್ಟ ಇದೆ,
ಎಮೋಷ್ನಲ್ ವಿಷಯಗಳು ವರ್ಕ್ ಆಗತ್ತೆ ಟ್ಯಾಲೆಂಟ್ಗಿಂತ ಅಂತ ಹೇಳ್ತೀರಿ.
ಹಾಂ ಇವರಿಗೆ ಕಷ್ಟ ಇದೆ ಪಾಪ, ಇವ್ರಿಗೆ ವೋಟ್ ಮಾಡೋಣ ಅನ್ನುವಂಥ ಒಂದು ಜನರ ಮೆಂಟ್ಯಾಲಿಟಿ ಆಬ್ವಿಯಸ್ಲಿ ಹೋಗುತ್ತೆ. ಸೊ ಬಹಳಷ್ಟು ಕಡೆಯಲ್ಲಿ ಏನಾಗುತ್ತೆ, ವೋಟಿಂಗ್ ಇಲ್ಲದೆ ಬರೀ ಜಡ್ಜಸ್ ಇದ್ದಾಗ ಅದು ಬೇರೆ, ಅದು ಸರಿಯಾದ ದಾರಿಯಲ್ಲಿ ಬಹುಶಃ ಹೋಗುತ್ತದು ಜಡ್ಜಸ್ ಸೆಲೆಕ್ಟ್ ಮಾಡೋ ರೀತಿಯಲ್ಲಿ.
ಹ್ಞೂ
ಬಟ್ ಜನಗಳು ವೋಟ್ ಮಾಡಬೇಕು ಅಂದಾಗ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಕನೆಕ್ಟ್ ಆಗುವಂಥ ರೀತಿ ಬೇರೆ ಇರುತ್ತೆ. ಈಗ ಸಂಗೀತ ಮತ್ತು ಸಾಹಿತ್ಯದ ಪ್ರವೇಶ ಯಾರಿಗಾರೋ ಇದ್ದು ಅವ್ರಿಗೆ ಅದರ ಅನುಭವ ಇದ್ದರೆ ಅವರು ಇಲ್ಲ ಇವ್ರಿಗೇನೇ ಕಷ್ಟ ಇರಲಿ ಅದು ಬೇರೆ, ಇದು ಒಂದು ಸಂಗೀತದ ಕಾರ್ಯಕ್ರಮ, ಇಲ್ಲಿ ಯಾರು ಚೆನ್ನಾಗಿ ಹಾಡ್ತಾರೆ ಅವ್ರಿಗೆ ನಾವು ವೋಟ್ ಮಾಡಬೇಕು ಅನ್ನೋಂಥದ್ದು ಬರುತ್ತೆ.
ಹ್ಞೂ
ಬಟ್ ಒಬ್ಬ ರೂರಲ್ ಕಡೆಯಿಂದ TV ನೋಡ್ತಾ ಇರೋವಂಥವ್ರು ಅಥವಾ ಸಂಗೀತದ ಬಗ್ಗೆ ಅಷ್ಟಾಗಿ ಜ್ಞಾನ ಇಲ್ಲದೆ ಇರೋವಂಥ ನೋಡೋರು ಅವ್ರಿಗೇನು ಅನಿಸುತ್ತೆ, ಅಯ್ಯೋ ಪಾಪ ಇವ್ರಿಗೆ ಮನೆ ಮಠ ಇಲ್ಲ ಅಥವಾ ಇವರಿಗೆ ತಂದೆ ತಾಯಿ ಇಲ್ಲ, ಚೆನ್ನಾಗಿ ಹಾಡ್ತಾರಲ್ಲ ಪಾಪ ಇವ್ರಿಗೆ ಇದರಿಂದ ಸಹಾಯ ಆಗುತ್ತೆ, ವೋಟ್ ಮಾಡೋಣ.
ಹ್ಞೂ ಸೊ ಟ್ಯಾಲೆಂಟಿಗಿಂತ ಹೆಚ್ಚಾಗಿ ಅಲ್ಲಿ ಎಮೋಷನ್ ವರ್ಕ್ ಆಗತ್ತೆ.
ಕರೆಕ್ಟ್.
ಓ
ಸೊ ಬೇರೆ ಬೇರೆ ಕಾರ್ಡ್ಸ್ ಪ್ಲೇ ಆಗುತ್ತೆ ಇಲ್ಲಿ.
ಹಾಂ, ಓಕೆ.
ಹಾಗಾಗಿ ನಿಜವಾದ ಟ್ಯಾಲೆಂಟಿಗೆ ಸ್ವಲ್ಪ ಏನಂತಾರೆ, ಸೆಕೆಂಡ್ ರೋ ಸಿಗ್ತಾ ಇದೆ, ಫಸ್ಟ್ ರೋ ಸಿಗ್ತಾ ಇಲ್ಲ. ನಾನು ಸರೆಗಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಅಲ್ಲಿ ಪಕ್ಕ 200% ನೀವೇನು ಕೃಷಿ ಮಾಡಿದ್ದೀರಿ ಸಂಗೀತದಲ್ಲಿ, ನೀವೆಷ್ಟು ಕಲ್ತಿದ್ದೀರಿ, ನಿಮಗೆಷ್ಟು ಜ್ಞಾನ ಇದೆ, ನೀವು ಎಷ್ಟು ಪರ್ಫೆಕ್ಟಾಗಿ ಹಾಡ್ತೀರಾ.
ಹ್ಮ್. ಹ್ಮ್.
ಆವಾಗ ರೌಂಡ್ಸ್ ಕೂಡ ಹಾಗೆ ಇತ್ತು. ಈಗ ಬೇರೆ ಬೇರೆ ರಾಗದ ಹೆಸರುಗಳನ್ನು ಕೊಟ್ಟು ಅದರಲ್ಲಿ ಹಾಡಿ ಯಾವ್ದಾರು ರಾಗ ಹಾಡನ್ನು ನಮಗೆ ತಕ್ಷಣ ತಲೆ ಕೆಲಸ ಮಾಡಬೇಕಾಗ್ತಿತ್ತು ಅವಾಗ.
ಹ್ಮ್, ಹ್ಮ್, ಹ್ಮ್.
ನೀವು ರಾಗ ಹೆಸರು ಕೊಟ್ಟು ಆ ರಾಗದಲ್ಲಿ ಹಾಡು ಹಾಡಬೇಕು ಅಂದರೆ ನಿಮಗೆ ಶಾಸ್ತ್ರೀಯ ಗೊತ್ತೇ ಇರಬೇಕು ಸಂಗೀತ, ಇಲ್ಲಾಂದರೆ ಸರ್ವೈವ್ ಆಗಲ್ಲ.
ಗೊತ್ತಿರಬೇಕು. ಹ್ಮ್.
ಅಥವಾ ಯಾವುದೋ ಒಂದು ತಾಳ ಕೊಡ್ತಿದ್ರು ಅವ್ರು ನಮಗೆ, ದೀಪ್ಚಂದಿ ತಾಳದಲ್ಲಿ ಒಂದು ಹಾಡು ಹೇಳಿ ಅಂತ.
ಹ್ಮ್.
ದೀಪ್ಚಂದಿ ಅಂದರೆ ಯಾರ್ದೋ ಹುಡುಗಿ ಹೆಸರು ಅಂದ್ಕೊಂಡ್ಬಿಡ್ತಾರೆ ಇವಾಗಷ್ಟೇ, ಗೊತ್ತೇ ಆಗಲ್ಲ. ಸೊ ಈ ಥರದ ಇತ್ತು. ನಾನ್ ಆರ್ಕೆಸ್ಟ್ರಾ ರೌಂಡು ಸ್ಟಾರ್ಟಿಂಗಲ್ಲಿ ಒಂದು ಶ್ರುತಿ ಕೊಡೋರು. ನಾವು ಹಾಡೋದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ pin drop silence, no orchestra.
ಹ್ಮ್.
ನಾವು ಹಾಡು ಮುಗಿಸೋತ್ತಿಗೆ ಮತ್ತೆ ಶ್ರುತಿ ಕೊಡೋರು, ನೀವು ಅದೇ ಶ್ರುತಿಲಿದ್ದೀರಾ, ಮೇಲೆ ಕೆಳಗೆ ಆಗಿದೆಯಾ ಅಂತ ನೋಡೋದಕ್ಕೆ.
ಹ್ಮ್. ಓಹ್!
ಈ ಥರದ್ದೆಲ್ಲ ರೌಂಡ್ಸ್ ಇರ್ತಾಯಿತ್ತು.
ಈಗ
ಹಾಂ, ಆಮೇಲೆ ಬೇರೆ ಬೇರೆ ಭಾಷೆಯ ಹಾಡುಗಳನ್ನ ಕಲ್ತು ಹಾಡಿ ನೀವು ಅಂತ ಹೇಳೋರು.
ಹ್ಮ್, ಹ್ಮ್, ಹ್ಮ್.
ಅದಕ್ಕೆಲ್ಲ ನಮಗೆ ರೆಡಿ ಆಗೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ.
ಹ್ಮ್, ಹ್ಮ್, ಹ್ಮ್.
ನಾಳೆ ರೆಡಿ ಆಗಬೇಕು ಅಂದರೆ, ನಾಳೆ ರೌಂಡ್ ಇದೆ ಅಂದರೆ ಇವತ್ತು ರೆಡಿ ಆಗಬೇಕು ನೀವು.
ಹ್ಮ್, ಹ್ಮ್.
ಸೊ ಅದೆಲ್ಲ ನೀವು ಎಷ್ಟು ಬೇಗ ಪಿಕ್ ಮಾಡ್ತೀರಾ, ನೀವು ಎಷ್ಟು ಹುಷಾರಿದ್ದೀರಿ, ಎಷ್ಟು ರೆಡಿಯಾಗಿದ್ದೀರಿ ಅನ್ನೋದಕ್ಕೆ ಚಾಲೆಂಜಿಂಗ್ ಅದು.
ಹ್ಮ್. ಎಷ್ಟು ಕಲ್ತಿದ್ದೀರಿ. ಹ್ಮ್, ಹ್ಮ್, ಹ್ಮ್.
ಸೊ ಆ ಥರ ರೌಂಡ್ಸ್ ಇರ್ತಾಯಿತ್ತು. ಇವಾಗ ಏನಾಗ್ತಿದೆ ಅದು, ಸ್ಯಾಡ್ ಟು ಸೇ, ಬಟ್ ಸಂಗೀತಕ್ಕಿಂತ ಹೆಚ್ಚಾಗಿ ಬೇರೆ ಕಂಟೆಂಟ್, ಮಾತು, ಹಾಸ್ಯ, ಡಾನ್ಸು. ಹಾಡು ಹೇಳೋರ ಕೈಲಿ ಡಾನ್ಸು ಮಾಡಿಸ್ತಾರೆ, ಇನ್ನೇನೋ ಒಂದು ಸ್ಕಿಟ್ಟು ಮಾಡಿಸ್ತಿದ್ದಾರೆ. ಸೊ ಇದೆಲ್ಲ ಆದಾಗ ಏನಾಗುತ್ತೆ, ಅವರು ಗಾಯಕರು ಕೂಡ ಸ್ಲೈಟ್ಲಿ ಡಿವಿಯೇಟ್ ಆಗ್ತಾ ಹೋಗ್ತಾರೆ. ಓ, ನಮಗಿದು ಬರಬೇಕು, ಹಾಂ, ನಮ್ಗೆ ನಟನೆ ಸ್ವಲ್ಪ ಗೊತ್ತಿರಬೇಕು, ನಮ್ಗೆ ಸ್ವಲ್ಪ ಡ್ಯಾನ್ಸ್ ಗೊತ್ತಿರಬೇಕು.
ಅದು ಬರಬೇಕು, ಎಲ್ಲಾನು ಬರಬೇಕು.
ಸೊ ಅವರು ಗಾಯಕರ ಜೊತೆ ಇನ್ನೆಲ್ಲ ಕಲ್ಸ್ಮೇಲೋಗ್ರನೂ ಆಗಕ್ಕೆ ಶುರುವಾಗುತ್ತೆ.
ಹ್ಮ್, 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 ಹ್ಮ್.
ಆ್ಯಂಡ್ ಇನ್ನೊಂದು ತುಂಬ ದೊಡ್ಡ ಡಿಸಾಸ್ಟರ್ ಏನಾಗ್ತಾಯಿದೆ ಅಂದರೆ, ಆ ಒಂದು 3 ತಿಂಗಳೋ 4 ತಿಂಗಳೋ ಅಥವಾ 6 ತಿಂಗಳ ಕಾಲವೋ ಆ ಒಂದು ಸೀಸನ್ ಏನು ನಡೆಯುತ್ತಲ್ಲ, ಆವಾಗ ನೀವೇ ಇಂದ್ರ ಚಂದ್ರ ದೇವೇಂದ್ರ ಅಂತ ನಿಮ್ಮನ್ನು ಪೋರ್ಟ್ರೇ ಮಾಡಿ ನಿಮ್ಮನ್ನು ತಲೆ ಮೇಲೆ ಹತ್ತಿ ಕೂರಿಸ್ಕೊಂಡು ಸಿಕ್ಕಾಪಟ್ಟೆ ಆ ಟೈಮಲ್ಲಿ ಪಾಪ್ಯುಲರ್ ಆಗಿರ್ತೀರ.
ಹ್ಮ್, ಹ್ಮ್, ಹ್ಮ್.
ಬಟ್ ಅಲ್ಲಿಂದ ಆಚೆ ಬಂದಮೇಲೆ ಅವ್ರಿಗೆ ನಿಜವಾದ ಚಾಲೆಂಜ್ ಶುರುವಾಗೋದು.
ಹ್ಮ್.
ಇವಾಗ ಮುಂಚೆ ಕೈ ಬೆರಳೆಣಿಕೆಯಷ್ಟು ಗಾಯಕ ಗಾಯಕಿಯರಿದ್ದರು. ಈಗ every second house has an artist. ನಟನೆ ಇರ್ಬೋದು, ಗಾಯಕರಿರ್ಬೋದು, ಪ್ರತಿ ಎರಡನೇ ಮನೆಯಲ್ಲೂ ಒಬ್ಬರು ಆರ್ಟಿಸ್ಟ್ ಇದ್ದಾರೆ.
ಗಾಯಕರಿರ್ಬೋದು.
ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ಈಗ. ಅಂದರೆ ಎಲ್ಲರೂ ಹಾಡ್ತಾರೆ, ಎಲ್ಲರೂ ನಟನೆ ಮಾಡ್ತಾ ಇದ್ದಾರೆ, ಬಟ್ ಕೆಲಸ ಕಮ್ಮಿ, ಯಾರಿಗೂ ಕೆಲಸ ಸಿಗ್ತಾ ಇಲ್ಲ.
ಹ್ಮ್, ಹ್ಮ್. ಹ್ಮ್.
ಆ್ಯಂಡ್ ಶೆಲ್ಫ್ ಲೈಫ್ ಕಮ್ಮಿ.
ಹ್ಮ್. ಹಾಂ, ವೆರಿ ಇಂಪಾರ್ಟೆಂಟ್ ಅದು.
ಹಾಂ, ಕರೆಕ್ಟು.
ಎಷ್ಟು ದಿನದವರೆಗೆ ಅದಂತ.
ಎಷ್ಟು ದಿವಸ ಅವರು ಸರ್ವೈವ್ ಆಗ್ತಿದ್ದಾರೆ ಫೀಲ್ಡಲ್ಲಿ?
ಹ್ಮ್, ಹ್ಮ್.
ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಆವಾಗ ಗಾಯಕ ಗಾಯಕಿಯರು ಕಮ್ಮಿ ಇದ್ದರು, ತಿಂಗಳಿಡೀ ಕೆಲಸ ಇತ್ತು ನಮಗೆ. ಅಂದರೆ ಒಂದು ದಿನದಲ್ಲಿ ನಾನು 15 ಸಾಂಗ್ ರೆಕಾರ್ಡ್ ಮಾಡಿದ್ದೀನಿ.
ಹ್ಮ್, ಹ್ಮ್, ಹ್ಮ್.
ಇಷ್ಟು ಕೆಲಸ ಇರ್ತಿತ್ತು, ನಂಗೆ ಊಟ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಒಂದು ಸ್ಟುಡಿಯೋಯಿಂದ ಇನ್ನೊಂದು ಸ್ಟುಡಿಯೋಗೆ ಹೋಗ್ತಾ ನಾನು ಒಂದು ಕೈಯಲ್ಲಿ ಡ್ರೈವ್ ಮಾಡ್ಕೊಂಡು ಇನ್ನೊಂದು ಕೈಯಲ್ಲಿ ಊಟ ಮಾಡ್ಕೊಂಡು ಹೋಗಿರೋದಿದೆ.
ಹ್ಮ್.
ಬೆಳಗ್ಗೆ ರೆಕಾರ್ಡಿಂಗ್, ಮಧ್ಯಾಹ್ನ ರೆಕಾರ್ಡಿಂಗ್, ಸಂಜೆ ಪ್ರೋಗ್ರಾಮು, ಈ ಥರ ಇತ್ತು. ಇವಾಗ ಎಲ್ಲ ಕಡೆ ಗಾಯಕ ಗಾಯಕಿಯರು, ಕೆಲಸ ಕಮ್ಮಿ, ಕೆಲಸ ಇಲ್ಲ.
ಹ್ಮ್, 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 ಹ್ಮ್.
ಕೆಲಸ ಇದ್ರೂ 2 ವರ್ಷ
ಹ್ಮ್.
ಒಬ್ಬ ಗಾಯಕ ಅಥವಾ ಗಾಯಕಿ ಹೆಚ್ಚಂದರೆ 2 ವರ್ಷ ಇರಬಹುದು.
ಹ್ಮ್.
ಆಮೇಲೆ ಅವ್ರು ಯಾರು ಅಂತ ಯಾರಿಗೂ ಹೆಸರು ನೆನಪಿರಲ್ಲ.
ಹ್ಮ್, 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 ಹ್ಮ್.
ಇದಕ್ಕೆ ನಾನು ಹೇಳಿದ್ದು ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ.
ಹ್ಮ್, ಹ್ಮ್, ಹ್ಮ್.
ಸೊ ಭಾಳಷ್ಟು ಜನಕ್ಕೆ ಏನಾಗುತ್ತೆ, ಅಲ್ಲಿ ನಮ್ಮನ್ನು ಬಿಟ್ಟರೆ ಇಲ್ಲ ಅಂತ ಮೆರೆದಿರ್ತಾರೆ ಅವರು ಆ ವೇದಿಕೆ ಮೇಲೆ.
ಹಾಂ. ಬಟ್ ಕೆಳಗಿಳಿದು ಬಂದಮೇಲೆ ರಿಯಾಲಿಟಿ ಹೊಡೆಯತ್ತೆ.
ಆಚೆ ಬಂದಮೇಲೆ ಒಂದು ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಅವ್ರನ್ನ ಯಾರು ಕೇಳೋರಿರಲ್ಲ.
ಇನ್ನೊಂದು ಸೀಸನ್ನಿನ ಇನ್ನೊಂದು.
ಇನ್ನೊಂದಷ್ಟು ಜನ ಹೊಸ ಇದು ಬರುತ್ತೆ, ಹೊಸ ಬ್ಯಾಚ್ ಬರುತ್ತೆ.
ಡೆಫಿನೆಟ್ಲಿ.
ಆವಾಗ ಅವ್ರನ್ನ ಮರೀತಾರೆ ಜನ. ಆವಾಗ ಅವ್ರಿಗೇನಾಗುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಡಿಪ್ರೆಷನ್ನಿಗೆ ಹೋಗ್ತಾರೆ, ಇನ್ನೊಂದು ಮತ್ತೊಂದು ಅವಘಡಗಳು ಮಾಡ್ಕೋತಾರೆ.
ಹ್ಮ್. ಆ್ಯಂಡ್ ಈಗಿನ ಸೋಷಿಯಲ್ ಮೀಡಿಯಾ ವರ್ಲ್ಡ್ ಕೂಡ ಹಾಗೇ ಇದೆ.
Social media is very cruel,
ತಕ್ಷಣಕ್ಕೆ ತಗೊಂಡೋಗಿ ಮೇಲ್ ಕೂರ್ಸುತ್ತೆ ಮತ್ತು ಬೀಳ್ಸುತ್ತೆ.
ತುಂಬ ಕ್ರೂಯಲ್ ಸೋಷಿಯಲ್ ಮೀಡಿಯಾ, ತುಂಬ ಕ್ರೂಯಲ್.
ಹ್ಮ್.
ಆ್ಯಂಡ್ ಇವಾಗ ಒಂಥರ ಫಾಸ್ಟ್ ಫುಡ್ ಕಲ್ಚರ್ ಏನಿದೆ ಹಾಗೇನೆ we become what we eat ಅಂತ ಹೇಳ್ತಾರಲ್ಲ, ಇದನ್ನು ನಾನು ಎಲ್ಲ ಕಡೆ ಹೇಳ್ತೀನಿ. ಈಗ ಫಾಸ್ಟ್ ಫುಡ್ ಹೆಂಗೆ ತಿಂದು ಅನಾರೋಗ್ಯ ಮಾಡ್ಕೋತಾ ಇದ್ದಾರೆ ಎಲ್ಲರೂ, ಹಾಗೆ ಫಾಸ್ಟ್ ಫುಡ್ ಹೇಗೆ ನೀವು ಹೋಗಿ ಆರ್ಡ್ರ್ ಮಾಡ್ತೀರಾ, 5 ನಿಮಿಷಕ್ಕೆ ನಿಮಗೆ ಸಿಗತ್ತೆ.
ಹ್ಮ್.
ಇದು ಹಾಗೆ ಆಗ್ತಿದೆ. ನೀವು ಹಿಂಗೆ ಬರ್ತೀರಾ, ಆಚೆ ಈಚೆ ನೋಡೋಷ್ಟೊತ್ತಿಗೆ ನೀವು ಮಾಯ ಆಗಿರ್ತೀರ, ಜನರ ತಲೆಯಲ್ಲಿ ಉಳಿತಾನೆ ಇಲ್ಲ. ಆ್ಯಂಡ್ ಜನಗಳಿಗೆ ಕೂಡ ಅಟೆನ್ಷನ್ ಸ್ಪ್ಯಾನ್ ಇದೆಯಲ್ಲ, ತುಂಬ ಕಮ್ಮಿ ಆಗ್ತಾಯಿದೆ. ಅದು ಡೇಂಜರ್ ಅದು.
ಹ್ಮ್. ಮೊದಲಾದ್ರೆ ಅರ್ಧ ಗಂಟೆ ಪ್ರೋಗ್ರಾಮ್ ನೋಡ್ತಿದ್ರು, ಇವಾಗ ಒಂದು ನಿಮಿಷದ ಇನ್ಫಾರ್ಮೇಷನ್ ಬೇಕು ಅವರಿಗೆ.
ಹಾಂ, ಹಿಂಗೆ ಅವ್ರಿಗೆ 20 ಸೆಕೆಂಡ್ ಆದ್ಕೂಡಲೇ ಸ್ವೈಪ್ ಮಾಡಬೇಕು, ಸ್ಕ್ರಾಲ್ ಮಾಡಬೇಕು ಅಷ್ಟೇ.
ಸ್ವೈಪ್.
ಯಾರು ನೋಡ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ.